Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಕೇವಲ 6 ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು 4 ಎಕರೆ 17 ಗುಂಟೆ ಮಾರುವಂಥ ಅಡಿಕೆ ತೋಟ, ಜೊತೆಗೆ ಮಧ್ಯದಲ್ಲಿ ಪಪ್ಪಾಯಿ. ಇನ್ನು ಇದರ ಮಣ್ಣೇನು, ಇದರ ಬೆಲೆ ಎಷ್ಟು, ನೀರಿನ ಸ್ಥಿತಿ ಹೇಗಿದೆ, ಜೊತೆಗೆ ಇದರ ಬೆಲೆ ಎಷ್ಟು, ಎಲ್ಲವನ್ನೂ ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿ ಕೊಡುವಂಥ ಕೆಲಸ ಮಾಡ್ತೀನಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇದು ಮೊದಲಿಗೆ 4 ಎಕರೆ 17 ಗುಂಟೆ ಮಾರುವಂಥ ಅಡಿಕೆ ತೋಟ, ಜೊತೆಗೆ ಅಡಿಕೆ ಸಸಿ ಸಣ್ಣದ್ದು, ಈಗಾಗಲೇ 2 ವರ್ಷದ ಅಡಿಕೆ ಸಸಿ, 2-2.5 ವರ್ಷ. ಇದು ಚಳ್ಳಕೆರೆಗೆ 6 ಕಿಲೋಮೀಟ್ರ್ ಆಗುತ್ತೆ, ಚಿತ್ರದುರ್ಗಕ್ಕೆ 24 ಕಿಲೋಮೀಟ್ರ್ ಆಗುತ್ತೆ, ಇನ್ನು ಬೆಂಗಳೂರಿಗೆ 206 ಕಿಲೋಮೀಟ್ರ್ ಆಗುತ್ತೆ. ಇದು ಚಳ್ಳಕೆರೆಗೆ ತುಂಬ ನಿಯರ್ ಆಗುತ್ತೆ. ಅಡಿಕೆ ಜೊತೆಗೆ ಪಪ್ಪಾಯಿ ನೀವು ಈಗಾಗಲೇ ನೋಡ್ತಾ ಇದ್ದೀರಾ, ಪಪ್ಪಾಯಿ ಈಗಾಗಲೇ ಬೆಳೆ ಕೊಡ್ತಾ ಇದೆ. 4 ಎಕರೆ 17 ಗುಂಟೆ. ಸ್ವಲ್ಪ ರೇಟ್ ಜಾಸ್ತಿ ಹೇಳ್ತಾರೆ, ಕೊನೆಯಲ್ಲಿ ನಾನು ರೇಟ್ ಹೇಳ್ತೀನಿ ನಿಮಗೆ. ಮೊದಲಿಗೆ ಮಣ್ಣಿನ ವಿಚಾರಕ್ಕೆ ಬರ್ತೀನಿ. ಪ್ಯೂರ್ ರೆಡ್ ಸಾಯಿಲ್ ನೋಡಿ, ಮಣ್ಣು ಈ ಥರ ಇರೋದಕ್ಕೇ ಇದು ತುಂಬ ಚೆನ್ನಾಗಿ ಬಂದಿರೋದು. ಇನ್ನು ಈ ಭಾಗದಲ್ಲಿ ನೀರಿನ ಸಮಸ್ಯೆ ಅಂತೂ ಇಲ್ಲ. ನೀವಿಲ್ಲಿ ಕೊನೆಗೆ ನಾನು ದಾರಿನೂ ಅಥವಾ ಜೊತೆಗೆ ಒಂದು ಮನೆ ಇದೆ, 2 ಬೆಡ್ರೂಮು, ಒಂದು ಹಾಲು, ಒಂದು ಕಿಚನ್ನು, ತುಂಬ ಚೆನ್ನಾಗಿರೋಂಥ ಮನೆ ಕೂಡ ಇದೆ. ಒಂದು ಮನೆ ಎಲ್ಲವೂ ಸೇರಿಸಿ ಸುತ್ತಲೂ ಫೆನ್ಸಿಂಗ್ ಆಗಿದೆ, 2 ಬೋರ್ ಇದೆ, ತುಂಬ ನೀರು ಚೆನ್ನಾಗಿದೆ. ನೀರಿನ ಸಮಸ್ಯೆ ಅಂತೂ ಈ ಭಾಗದಲ್ಲಿ ಇಲ್ಲ, ತುಂಬ ಚೆನ್ನಾಗಿದೆ ನೀರು ಮಾತ್ರ. ನಾನು ನಿಮ್ಮ ಕೊನೆಯಲ್ಲಿ ದಾರಿ ಸಮೇತ ಗೇಟು, ನಿಮ್ಗೆ ಗೇಟ್ ತೋರಿಸ್ತೀನಿ ನೋಡಿರಿ, ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆ ಅದು ಗೇಟ್ ಈ ಜಮೀನಿಗೆ. ಕೊನೆಯಲ್ಲಿ ದಾರಿ ತೋರಿಸ್ತೀನಿ ನಾನು ನಿಮಗೆ. ಅದಕ್ಕಿಂತ ಮುಖ್ಯವಾಗಿ ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತಂಟೆ ತಕರಾರು, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಈ ಭಾಗದಲ್ಲಿ ನೀರಿಂದು ಯಾವತ್ತೂ ಸಮಸ್ಯೆನೇ ಆಗಿಲ್ಲ. ನೀವು ಬರಗಾಲದಲ್ಲಿ ಈ ಹಿಂದೆ 10 ವರ್ಷ ಹಿಂದೆ ಬರಗಾಲ ಬಂದಿತ್ತು, ಆ ಸಮಯದಲ್ಲೂ ಕೂಡ ಇಲ್ಲಿ ನೀರಿನ ಸಮಸ್ಯೆ ಆಗಿಲ್ಲ. ಅಂದರೆ ಇಲ್ಲಿ 100% ವಾಟರ್ ಫೋರ್ಸ್ ಇದೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಜೊತೆಗೆ ಮಣ್ಣು ಕೂಡ ತುಂಬ ಚೆನ್ನಾಗಿದೆ. ಈ ರೀತಿ ಮಣ್ಣಿರೋದಕ್ಕೆ ಈ ರೀತಿ ಬೆಳೆ ಬಂದಿರೋದು ನೋಡಿರಿ. ಪಪ್ಪಾಯಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನಿಮಗೆ ಪಪ್ಪಾಯಿ ನೋಡ್ತಾ ಇದ್ರೇ ಗೊತ್ತಾಗುತ್ತೆ. ಇನ್ನೂ ಕೆಲವು ಬರಬೇಕು ಬೆಳೆ, ಈಗಾಗಲೇ ಅರ್ಧ ಬಂದಿದೆ ಪಪ್ಪಾಯಿ. ಜೊತೆಗೆ ಜನರಲ್ ಪ್ರಾಪರ್ಟಿ, ಇನ್ನು ಜೊತೆಗೆ ಒತ್ತಡದ ಬರದಲ್ಲಿ ಕೆಲವೊಂದು ವಿಚಾರಗಳನ್ನು ನಾನು ವಿವರಣೆ ಸಮಯದಲ್ಲಿ ಕೊಟ್ಟಿರಲ್ಲ, ಅಂಥ ವಿಚಾರಗಳನ್ನು ನೀವು ದಯವಿಟ್ಟು ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಬೋದು. ಜೊತೆಗೆ ನಿಮ್ಮಲ್ಲಿ ನನ್ನದೊಂದು ಮನವಿ, ಹೊಸದಾಗಿ ನಮ್ಮದು ರಿಚ್ ಒನ್ properties ಅಂತ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಆಗಿದೆ. ಅದರಲ್ಲಿ ಯಾವುದೇ ಹೊಸದಾಗಿ ವಿಡಿಯೋ ನೋಡೋರು ಅಂದರೆ ಏಜೆಂಟ್ರುಗಳಾಗಿರ್ಬೋದು ಅಂಥವ್ರು ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಯಾಕೆಂದರೆ ನಿಮ್ಮ ಭಾಗದಲ್ಲಿ ಯಾವುದಾದ್ರೂ ಮನೆ, ಸೈಟು, ಲೇಔಟ್ಗೆ ಬರುವಂಥ ಜಾಗ ಇದ್ದರೆ ನಮ್ಮ ವಾಹಿನಿಗೆ ಫೋನ್ ಮಾಡಿ. ಫೋನ್ ಮಾಡಿದ್ರೆ ನಿಮ್ಮ ಸ್ಥಳಕ್ಕೆ ನಮ್ಮ ಹುಡುಗರು ಬಂದು ವೀಡಿಯೋನ ಮಾಡಿ ನಿಮ್ಮ ನಂಬರನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ಡೈರೆಕ್ಟು ನೀವೇ ವ್ಯವಹಾರ ಮಾಡ್ಕೋಬೋದು. ಎಲ್ಲರಿಗೂ ಒಂದು ಕೆಲಸ ಆಗಲಿ ಅನ್ನೋ ಉದ್ದೇಶದಿಂದ ಈ ನಿರ್ಧಾರನ ತಗೊಂಡು ಆ ವಾಹಿನಿಯನ್ನು ನಾವು ಓಪನ್ ಮಾಡಿದ್ದೀವಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ MK ಪ್ರಾಪರ್ಟೀಸಲ್ಲೂ ಕೂಡ ನಮ್ಮ ಚಾನಲ್ ಲಿಂಕನ್ನು, ರಿಚ್ ಒನ್ properties ಲಿಂಕನ್ನು ಶೇರ್ ಮಾಡಿದ್ದೀನಿ. ನೀವು ಗಮನಿಸಿದ್ರೆ ಆ ಚಾನಲಿಂದು ಲಿಂಕ್ ನಿಮಗೆ ಸಿಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ನಿಮ್ಮಲ್ಲಿ ಯಾವುದೇ ಥರದಂಥ ಮಾಹಿತಿ ಇದ್ದರೂ ಕೂಡ ಅದರಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ಇನ್ನು ಈ ಜಮೀನಿಗೆ ಒಂದು ಬೆಲೆ ಕೊನೆಯದಾಗಿ 1 ಎಕರೆ ಅನ್ನೋದಕ್ಕಿಂತ ಟೋಟಲ್ ಆಗಿ ಹೇಳ್ತಾರೆ. ಅಂದರೆ ನನ್ನ ಪ್ರಕಾರ 50 ಲಕ್ಷ 1 ಎಕರೆ ಸ್ವಲ್ಪ ಜಾಸ್ತಿ ಆಯಿತು ಅಂತ ನನಗನ್ನಿಸ್ತು. ಆದರೆ ಈ ಭಾಗದಲ್ಲಿ ನಡೆಯುತ್ತೆ. ಈ ಕೆಲವರು ಹೇಳ್ತಾರೆ ಜಾಸ್ತಿ ಆಯಿತು ಅಂತ ನನಗನ್ನಿಸ್ತು ಅಂತ, ನೀವು ಯಾಕೆ ಹೇಳ್ತೀರಾ ಸರ್ ಅಂತ. ಖಂಡಿತವಾಗ್ಲೂ ಇರೋದನ್ನು ಇರೋ ಹಾಗೆ ಹೇಳ್ತೀನಿ. ಯಾವುದೇ ರೀತಿ ಸುಳ್ಳು ಮಾಹಿತಿಯನ್ನು ಕೊಡೋಂಥ ಪ್ರಯತ್ನ ನಾನು ಮಾಡಲ್ಲ. ನೇರವಾಗಿ ಓನರ್ ಇರ್ತಾನೆ, ನೀವು ಓನರ್ ಹತ್ರನೇ ವ್ಯವಹಾರ ಮಾಡ್ಬೋದು. ಯಾವುದೇ ರೀತಿ ಮಧ್ಯವರ್ತಿಗಳು ನನ್ನ ಹತ್ರ ಇರೋದಿಲ್ಲ. ಇನ್ನು ಕೊನೆಯದಾಗಿ 1 ಎಕರೆಗೆ 50 ಲಕ್ಷ, 2 ಎಕರೆ 17 ಗುಂಟೆ ಇದೆ. ನೇರವಾಗಿ ಓನರ್ ಹತ್ರನೇ ವ್ಯವಹಾರ ಮಾಡ್ಬೋದು. ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕಂದ್ರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ, ಈ ವಿಡಿಯೋ ಅವರಿಗೆ ಶೇರ್ ಮಾಡ್ಬೋದು. ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮತ್ತೆಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಕೊನೆಗೆ ಇನ್ನೊಂದು ಮಾತು, ಕೊನೆಯಲ್ಲಿ ನಾನು ನಿಮಗೆ ಮನೆ ತೋರಿಸ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಬಾಯ್.